ನಾನು ನಾಗವೇಣಿ ನಾಟಿ ಸ್ಟೈಲ್ ಅಡುಗೆ ಮನೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಬೂದುಗುಂಬಳಕಾಯಿ ಜ್ಯೂಸನ್ನು ಮಾಡುವಂಥ ವಿಡಿಯೋ. ನೋಡಿ, ನಾನು ಒಂದು ಬೂದುಗುಂಬಳಕಾಯಿನ ತಗೊಂಡಿದ್ದೀನಿ ಜ್ಯೂಸ್ ಮಾಡಲಿಕ್ಕೆ. ಅದನ್ನು ಅರ್ಧ ಹೋಳು ಮಾಡಿ ಕ ಅರ್ಧ ಹೋಳು ಮಾಡಿ ಕಟ್ ಮಾಡ್ಕೊಳ್ಳೋಣ, ಅರ್ಧ ಹೋಳಾಗಿ ಜ್ಯೂಸ್ ಮಾಡ್ಕೊಳ್ಳಿಕ್ಕೆ. ನೋಡಿ, ಒಂದು ಕಾಯಿ ಇದೆ. ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಬೂದುಗುಂಬಳಕಾಯಿ. ಬಾಡಿ ದೇಹದ ತೂಕವನ್ನು ಇಳಿಸುತ್ತೆ, ಮತ್ತು ಏನಾದರೂ ಬಾಡಿನಲ್ಲಿ ಇನ್ಫೆಕ್ಷನ್ನು ಆ ಥರ ಇದ್ದರೆ ಕಡಿಮೆ ಆಗುತ್ತೆ. ಹೊಟ್ಟೆ ಉರಿ, ಹೊಟ್ಟೆ ಊತ ಆ ಥರ ಎಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಮತ್ತು ಮೂಗಲ್ಲಿ ಬ್ಲಡ್ ಬರೋದಾದ್ರೂ ಕಡಿಮೆ ಆಗುತ್ತೆ. ತುಂಬಾ ಬೇಗ ರಿಸಲ್ಟ್ ಸಿಗುತ್ತೆ ಬೂದುಗುಂಬಳಕಾಯಿಯಿಂದ. ಡಯಟ್ ಮಾಡೋರು ಡಯಟ್ ಮಾಡೋರೆಲ್ಲ ನೀಟಾಗಿ ಇದನ್ನು ಫಾಲೋ ಮಾಡಿದ್ರೆ ತುಂಬಾ ಚೆನ್ನಾಗಿ ದೇಹದ ತೂಕನ ಇಳಿಸ್ಕೊಬೋದು. ಫೈಲ್ಸ್ ಇರೋರಾಗಿರ್ಬೋದು, ಮತ್ತು ಮೂಗಲ್ಲಿ ಬ್ಲಡ್ ಬರುವಂಥದ್ದಾಗಿರ್ಬೋದು, ಈಗ ಹಲ್ಲುಗಳ ಸಂದಿನಲ್ಲಿ ಬ್ಲಡ್ ಬರುತ್ತಾ ಇರುತ್ತಲ್ಲ, ಆ ಥರ ಎಲ್ಲ ಇದ್ರೂ ಬೇಗನೆ ವಾಸಿ ಆಗುತ್ತೆ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಇದು ಇದರ ರಹಸ್ಯ ಏನು ಅಂತ. ಇದರಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ ಬೂದುಗುಂಬಳಕಾಯಲ್ಲಿ. ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದರೊಳಗೆ ಮೇಲೆ ಇರುವಂಥ ಬೀಜನೆಲ್ಲ ಸಪ್ರೇಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡ್ಕೊಬೇಕು. ಚಿಕ್ಕ ಚಿಕ್ಕದಾಗಿ ಪೀಸನ್ನು ಕಟ್ ಮಾಡಿ ಈ ಬೀಜ ಎಲ್ಲ ತೆಗಿಬೇಕು. ಈ ಪೂರ್ತಿ ಕಾಯಿನ ಜ್ಯೂಸ್ ಮಾಡಲಿಕ್ಕೆ ನಾನು ಅರ್ಧನ ತಗೊಂಡಿದ್ದೀನಿ, ಅರ್ಧನ ತೆಗೆದಿಟ್ಟಿದ್ದೀನಿ. ಯೂರಿನ್ ಇನ್ಫೆಕ್ಷನ್ ಆಗಿದ್ದರೂ ಕೂಡ ತುಂಬಾ ಬೇಗ ರಿಸಲ್ಟ್ ಕೊಡುತ್ತೆ. ನೋಡಿ, ನಾನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಪೀಸನ್ನು ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು.
ನೋಡಿ, ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ ಪೀಸಾಗಿ ಕಟ್ ಮಾಡಿಕೊಂಡು. ಜ್ಯೂಸ್ ತೆಗಿಯೋದು ಇಲ್ಲ, ನಮ್ಮ ಮನೇಲಿ ಜ್ಯೂಸ್ ತೆಗಿಯೋದು ಇಲ್ಲ, ಅದಕ್ಕೋಸ್ಕರ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಒಂದು ಬಟ್ಟೆನ ಒಂದು ಬಟ್ಲ ಮೇಲೆ ಹಾಕಿ ಅದನ್ನು ಜ್ಯೂಸನ್ನ ಚೆನ್ನಾಗಿ ನೀಟಾಗಿ ಒಂದು ಬಟ್ಟೆ ಮೇಲೆ ಸೋಸ್ಕೊಂಡ್ರೆ ನೀಟಾಗಿ ಜ್ಯೂಸು ಚೆನ್ನಾಗಾಗುತ್ತೆ. ತುಂಬಾ ನೀರಿನ ಅಂಶ ಇರೋದ್ರಿಂದ ಜ್ಯೂಸ್ ಜಾಸ್ತಿನೇ ಆಗುತ್ತೆ. ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋಣ ಈಗ. ನೋಡಿ, ನಾನು ಎಲ್ಲ ಜಾರಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಜ್ಯೂಸ್ ಎಲ್ಲ ಆಯಿತು. ನಾನು ಒಂದು ಬಟ್ಟೆ ಹಾಕಿ ಸೋಸಿ ಒಂದು ಲೋಟಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೊಂದು ಜ್ಯೂಸ್ ಆಗಿದೆ. ಅರ್ಧ ಹೋಳು ಹಾಕಿದ್ದೆ ನಾನು ಜ್ಯೂಸ್ಗೆ, ಇಷ್ಟು ಜ್ಯೂಸ್ ಆಗಿದೆ ನೋಡ್ಬೋದು. ನೋಡಿ, ಡೈಲಿ ಜ್ಯೂಸ್ ಕುಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ನಾನು ಅರ್ಧ ಹೋಳನ್ನು ತಗೊಂಡಿದ್ದೀನಿ ಜ್ಯೂಸ್ಗೋಸ್ಕರ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ. ಯಾರಿಗೆಲ್ಲ ಈ ಜ್ಯೂಸಿನ ಬೆನಿಫಿಟ್ಸ್ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ. ನೋಡ್ಬೋದು, ನಮ್ಮ ವಿಡಿಯೋ ಅನೇಕ ವಿಡಿಯೋಗಳಿದೆ, ನಾನು ಜ್ಯೂಸಿನ ಬಗ್ಗೆನೇ ಹಾಕಿದ್ದೀನಿ. Okay, bye friends.